ಕರ್ನಾಟಕ ಹಲವು ಆಚರಣೆಗಳನ್ನ, ವಿಭಿನ್ನ ರೀತಿಯ ದೇವಾಲಯಗಳನ್ನ ಹೊಂದಿರುವ ಆಕರ್ಷಣೀಯ ಸ್ಥಳ. ನೂರಾರು ಸಾವಿರಾರು ಐತಿಹಾಸಿಕ ಹಿನ್ನೆಲೆಯುಳ್ಳ ವಿಭಿನ್ನ ಪವಾಡವುಳ್ಳ ದೇವಾಲಯಗಳನ್ನ ನಾವು ಕಾಣಬಹುದಾಗಿದೆ. ಅಂಥದ್ದೇ ವಿಶೇಷ ದೇವಾಲಯಗಳನ್ನ ತೋರಿಸಲಿದ್ದೇವೆ ದೇಗುಲ ದರ್ಶನದಲ್ಲಿ. ಎಸ್ ವೀಕ್ಷಕರೇ, ಇವತ್ತು ನಾವು ನಿಮಗೆ ತೋರಿಸ್ಲಿರ್ತಕ್ಕಂತಹ ದೇವಾಲಯ ಹೊನ್ನಾವರ ತಾಲೂಕಿನ ಪ್ರಮುಖ ಆಕರ್ಷಣೀಯ ಹಾಗೂ ಭಕ್ತಿಪೂರ್ವಕ ಸ್ಥಳ. ಮಿಲಿಯನ್ ಗಟ್ಟಲೆ ಭಕ್ತರು ವರ್ಷ ಪೂರ್ತಿ ವೀಕ್ಷಿಸಲು ಬರುವಂತಹ ವಿಶೇಷ ದೇವಾಲಯ ಗುಂಜಿ ಗಣಪ. ನಮ್ಮ ಇವತ್ತಿನ ದೇಗುಲ ದರ್ಶನದ ವಿಶೇಷ ದೇವಾಲಯ ಇಡಗುಂಜಿಯ ವಿನಾಯಕ. ಈ ದೇವಸ್ಥಾನದ ಇತಿಹಾಸವೇನು, ಇಡಗುಂಜಿ ವಿನಾಯಕ ದೇವಾಲಯದ ಮಹತ್ವವೇನು, ವಿಗ್ರಹದ ವಿಶೇಷತೆ, ಪೂಜಾ ಸಮಯ ಮತ್ತು ವಿಶೇಷ ಸೇವೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಸಂಗೀತ.
ವೀಕ್ಷಕರೇ, ಇಡಗುಂಜಿ ಗಣಪ ಇರೋದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಇಡಗುಂಜಿ ಎಂಬ ಸ್ಥಳದಲ್ಲಿ. ಪ್ರತಿ ವರ್ಷ ಏನಿಲ್ಲ ಅಂದ್ರೂ ಸರಿಸುಮಾರು ಒಂದು ಮಿಲಿಯನ್ಗೂ ಅಧಿಕ ಭಕ್ತಾದಿಗಳನ್ನ ತನ್ನತ್ತ ಸೆಳೆಯುವ ಈ ದೇವಾಲಯವು ದೇಶ ವಿದೇಶಗಳಲ್ಲಿಯೂ ಸಹ ಪ್ರಖ್ಯಾತಿ ಪಡೆದಿದೆ. ಗುಂಜಾರಣ್ಯ ಎಂಬ ದಟ್ಟ ಅರಣ್ಯ ಪ್ರದೇಶದ ಬಳಿ ಈ ಕ್ಷೇತ್ರ ಇದೆ. ಭರತಖಂಡದ ಸಿದ್ಧಿಪ್ರದ ಅಷ್ಟಕ್ಷೇತ್ರಗಳಲ್ಲಿ ಇದು ಕೂಡ ಒಂದಾಗಿದೆ. ವಿಶ್ವದಲ್ಲಿಯೇ ಬಾಲಗಣಪತಿ ವಿಗ್ರಹ ಇರೋ ಏಕೈಕ ದೇವಾಲಯ ಇದಾಗಿದೆ. ರಾಷ್ಟ್ರಾದ್ಯಂತ ಪ್ರಖ್ಯಾತಿ ಪಡೆದಿರುವ ಈ ವಿಗ್ರಹದ ವಿಶೇಷತೆ ನಿಂತಿರುವ ಭಂಗಿಯಲ್ಲಿರುವ ದ್ವಿಭುಜ ಗಣಪ. ಇಂತಹ ಗಣೇಶ ವಿಗ್ರಹಗಳು ಇರೋದು ಎರಡು ಕ್ಷೇತ್ರಗಳಲ್ಲಿ, ಒಂದು ಇಡಗುಂಜಿ, ಮತ್ತೊಂದು ಗೋಕರ್ಣದಲ್ಲಿ. ಈ ಸ್ಥಳಕ್ಕೆ ಇಡಗುಂಜಿ ಎಂಬ ಹೆಸರು ಬರೋದಕ್ಕೂ ಸಹ ಒಂದು ಕಾರಣ ಇದೆ. ಇಡ ಅಂದ್ರೆ ಎಡ, ಗುಂಜಿ ಅಂದ್ರೆ ಅರಣ್ಯ. ಈ ಸ್ಥಳಕ್ಕೆ ಶರಾವತಿ ನದಿಯ ಎಡಭಾಗದಲ್ಲಿ ದಟ್ಟವಾದ ಅರಣ್ಯ ಪ್ರದೇಶವಿದೆ. ಇದರಿಂದ ಇದನ್ನ ಎಡಗುಂಜಿ ಅಥವಾ ಇಡಗುಂಜಿ ಅಂತ ಕರೀತಾರೆ. ಈ ಕ್ಷೇತ್ರವನ್ನ ಸ್ಕಂದ ಪುರಾಣದಲ್ಲಿ ಬರುವ ಸಹ್ಯಾದ್ರಿ ಖಂಡದಲ್ಲಿ ಉಲ್ಲೇಖಿಸಿದ್ದಾರೆ. ಗಣಪತಿಯು ನಿಂತಿರುವ ಭಂಗಿಯಲ್ಲಿದ್ದು ಎರಡು ಕೈಗಳನ್ನು ಹೊಂದಿದೆ. ಒಂದು ಕೈಯಲ್ಲಿ ಕಮಲ, ಮತ್ತೊಂದು ಕೈಲಿ ಮೋದಕ ಹಿಡಿದಿರುವ ವಿಶೇಷವಾದ ವಿಗ್ರಹ ಇದಾಗಿದೆ. ಈ ವಿನಾಯಕನನ್ನ ಮಹತೋಭಾರ ಗಣಪ ಅಂತಲೂ ಕರೀತಾರೆ. ಈ ದೇವಾಲಯವು ದಕ್ಷಿಣ ಭಾರತದ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ.
ಸುಮಾರು ಸಾವಿರದ ಐದುನೂರು ವರ್ಷಗಳ ಇತಿಹಾಸವನ್ನ ಹೊಂದಿರುವ ಈ ಇಡಗುಂಜಿ ವಿನಾಯಕ ದೇವಾಲಯವು ತಾಲೂಕಾ ನಗರವಾದ ಹೊನ್ನಾವರದಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ನಮ್ಮ ರಾಜ್ಯದ ರಾಜಧಾನಿಯಾದ ಬೆಂಗಳೂರಿನಿಂದ ನಾಲ್ಕು ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ರಾಜ್ಯದ ಎಲ್ಲಾ ಭಾಗಗಳಿಂದಲೂ ಸಹ ಇಲ್ಲಿಗೆ ಸಾರಿಗೆ ವ್ಯವಸ್ಥೆ ಇದೆ. ಈ ದೇವಾಲಯವು ಗುಣವಂತೇಶ್ವರ ಹಾಗೂ ಮುರುಡೇಶ್ವರದ ಮಧ್ಯದಲ್ಲಿದೆ. ಈ ಎರಡು ಕಡೆಗಳಿಂದಲೂ ಅರ್ಧ ಗಂಟೆಯ ಚಾಲನೆಯ ಸಮಯವಾಗುತ್ತದೆ. ಈ ಇಡಗುಂಜಿ ವಿನಾಯಕ ದೇವಾಲಯಕ್ಕೆ ಪ್ರಾಚೀನವಾದ ಇತಿಹಾಸವಿದೆ. ಪೌರಾಣಿಕ ಕಥೆಯ ಪ್ರಕಾರ ದೈವಿಕ ಸಂತ ವಾಲಕಿಲ್ಲನ ಕುಂಜವನ ಮಹತ್ವವನ್ನ ನಿರೂಪಿಸಲು ಪ್ರಾರಂಭಿಸ್ತಾನೆ. ವಾಲಕಿಲ್ಲನು ಇತರ ಅಮರ ಸಂತರೊಂದಿಗೆ ಕಾಡಿನಲ್ಲಿ ಯಾಗಗಳನ್ನ ಮಾಡಲು ಪ್ರಾರಂಭಿಸಿದಂತೆ. ಈ ಯಾಗದಲ್ಲಿ ಅನೇಕ ತೊಡಕುಗಳು, ಸಮಸ್ಯೆಗಳನ್ನ ಅವರು ಅನುಭವಿಸ್ತಾರಂತೆ. ಇದರಿಂದ ಉದ್ರೇಕಗೊಂಡ ವಾಲಕಿಲ್ಲನು ಶ್ರೀಕೃಷ್ಣನನ್ನ ಪ್ರಾರ್ಥಿಸಲು ಪ್ರಾರಂಭಿಸಿದಂತೆ. ಈ ಸಮಯದಲ್ಲಿ ಉದಾತ್ತ ಸಂತರಾದ ನಾರದರು ವಾಲಕಿಲ್ಲನನ್ನ ನೋಡಲು ಭೂಲೋಕಕ್ಕೆ ಬಂದನಂತೆ. ಅದ್ಧೂರಿ ಸ್ವಾಗತ ಮಾಡಿದ ವಾಲಕುಲನು ತನ್ನ ಯಾಗದ ಬಗ್ಗೆ ಮತ್ತು ಆ ಸಮಯದಲ್ಲಿ ಉಂಟಾಗ್ತಕ್ಕಂತಹ ವಿಘ್ನಗಳ ಬಗ್ಗೆ ಉದಾತ್ತನಾದ ನಾರದನ ಬಳಿ ಯಥಾವತ್ತಾಗಿ ಹೇಳ್ತಾನೆ.
ಈ ಸಲಹೆಯನ್ನ ಕೇಳಿದ ವಾಲಿಖಿಲ್ಯನು ಪೂಜೆಗೆ ಸೂಕ್ತವಾದ ಸ್ಥಳವನ್ನ ಸೂಚಿಸಲು ಕೇಳಿಕೊಳ್ತಾನೆ. ನಾರದನು ವಾಲಖಿಲ್ಯ ಮತ್ತು ಇತರ ಸಂತರೊಂದಿಗೆ ಸೂಕ್ತವಾದ ಸ್ಥಳವನ್ನ ಹುಡುಕಲು ಪಶ್ಚಿಮಕ್ಕೆ ಅಲೆದಾಡ್ತಾನೆ. ಅವರು ಶರಾವತಿ ನದಿಯನ್ನ ದಾಟಿದ್ರು. ಆ ಸ್ಥಳವು ಹೆಚ್ಚು ಆಕರ್ಷಿತವಾಗಿತ್ತು. ನಾರದನು ಶರಾವತಿಯ ಎಡಭಾಗದಲ್ಲಿ ಕೆಲವು ಮೈಲಿಗಳ ದೂರದಲ್ಲಿ ಒಂದು ನಿಖರವಾದ ಸ್ಥಳವನ್ನ ಗುರುತಿಸ್ತಾನೆ. ಆ ಸ್ಥಳಕ್ಕೆ ಕುಂಜಾರಣ್ಯ ಎಂದು ಹೆಸರಿಡಲಾಯಿತು. ಇದು ಅವರ ಪ್ರಾಯಶ್ಚಿತ್ತ ಚಟುವಟಿಕೆಗಳಿಗೆ ಅರ್ಹವಾದ ಸ್ಥಳವಾಗಿತ್ತು. ಈ ಸ್ಥಳದ ಮಹತ್ವವನ್ನು ಹೇಳ್ತಾ ನಾರದನು ಈ ಹಿಂದೆ ದೈತ್ಯ ರಾಕ್ಷಸರ ಸಂಹಾರಕ್ಕೆ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಭೇಟಿ ನೀಡೋದ್ರ ಬಗ್ಗೆ ಹೇಳ್ತಾನೆ. ತ್ರಿಮೂರ್ತಿಗಳು ಇಲ್ಲಿ ಚಕ್ರತೀರ್ಥ ಮತ್ತು ಬ್ರಹ್ಮತೀರ್ಥ ಅಂತ ಕರೆಯಲ್ಪಡುವ ಸರೋವರಗಳನ್ನು ಸಹ ರಚಿಸ್ತಾರೆ. ಈ ಸ್ಥಳಕ್ಕೆ ನಿಜಕ್ಕೂ ಆಧ್ಯಾತ್ಮಿಕ ಸ್ಫೂರ್ತಿ ಧಾಮವಾಗಿದೆ. ನೀವು ಇಲ್ಲಿಯೇ ಪೂಜಿಸಬಹುದು ಅಂತ ನಾರದರು ವಿವರಿಸ್ತಾರೆ. ಇದನ್ನ ಎಲ್ಲ ಸಂತರಿಗೂ ಚಿತ್ರಿಸಿದ ನಂತರ ನಾರದನು ಸಂತರ ಸಹಾಯದಿಂದ ದೇವತೀರ್ಥ ಎಂಬ ಹೆಸರಿನ ಮತ್ತೊಂದು ಸರೋವರವನ್ನು ನಿರ್ಮಿಸ್ತಾರೆ. ನಂತರ ಅವರು ಇಲ್ಲಿಗೆ ಗಣಪತಿಯೊಂದಿಗೆ ಇತರೆ ದೇವರುಗಳನ್ನು ಕೂಡ ಕರೆತರಲು ಮುಂದಾಗ್ತಾರೆ.
ಈ ಸಮಸ್ಯೆಗೆ ಪ್ರಾಯೋಗಿಕವಾದ ಪರಿಹಾರವನ್ನ ಸೂಚಿಸಲು ಕೇಳ್ಕೊಳ್ತಾನೆ. ಆ ಸಂದರ್ಭದಲ್ಲಿ ನಾರದರು ಅವನಿಗೊಂದು ಅಭೂತಪೂರ್ವಕವಾದಂತಹ ಸಲಹೆಯನ್ನ ಕೊಡ್ತಾರೆ. ಏನಂದ್ರೆ, ನಿನ್ನ ಯಾಗಗಳು ಯಾವುದೇ ವಿಘ್ನವಿಲ್ಲದೆ ಸರಾಗವಾಗಿ ನಡೆಯಬೇಕೆಂದರೆ ನೀನು ಯಾವುದೇ ಕೆಲಸಗಳನ್ನ ಪ್ರಾರಂಭಿಸುವ ಮುನ್ನ ವಿಘ್ನ ನಿವಾರಕನಾದ ವಿನಾಯಕನನ್ನು ಪ್ರಾರ್ಥಿಸು ಎಂಬ ಸಲಹೆಯನ್ನ ನೀಡ್ತಾನೆ. ಈ ಸ್ಥಳಕ್ಕೆ ಬಸ್ ಹಾಗೂ ಕಾರುಗಳಲ್ಲಿ ಆರಾಮವಾಗಿ ಸಂಚರಿಸಬಹುದಾಗಿದೆ. ಈ ಸ್ಥಳವು ತಾಲೂಕಾ ಕೇಂದ್ರವಾದ ಹೊನ್ನಾವರದಿಂದ ಹದಿನಾಲ್ಕು ಕಿಲೋಮೀಟರ್ ಅಲ್ಲಿದೆ. ರಾಜ್ಯದ ರಾಜಧಾನಿಯಾದ ಬೆಂಗಳೂರಿನಿಂದ ನಾನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ.
ಸಂತರು ಕುಂಜಾರಣ್ಯದಲ್ಲಿ ಕೈಗೊಂಡ ಪೂಜೆಯಲ್ಲಿ ಪಾಲ್ಗೊಳ್ಳಲು ನಾರದರು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನ ಸಂಪರ್ಕಿಸ್ತಾರೆ. ಅಡೆತಡೆಗಳ ನಿವಾರಣೆಗಾಗಿ ಪಾರ್ವತಿಯ ಮಗ ಗಣಪತಿಯನ್ನ ಸಂತರ ಬಳಿಗೆ ಕಳುಹಿಸಲು ಪಾರ್ವತಿಯನ್ನ ನಾರದರು ಕೇಳಿಕೊಳ್ತಾರೆ. ನಂತರ ಗಣಪತಿಯು ಸೇರಿದಂತೆ ಇನ್ನುಳಿದ ದೇವರುಗಳು ಕೂಡ ಪೂಜೆಗೆ ಬಂದು ಕುಳಿತಾರೆ. ಮಹಾನ್ ಸಂತರು ಮತ್ತು ಸ್ವರ್ಗೀಯರು ಗಣಪತಿಯನ್ನ ಸ್ತುತಿಸಿ ಸ್ತೋತ್ರಗಳನ್ನು ಪಠಿಸ್ತಾರೆ. ಭವ್ಯವಾದ ಪೋಷಾಕು ತೊಟ್ಟಿದ್ದ ಗಣಪತಿಯು ತನ್ನ ಒಂದು ಕೈಯಲ್ಲಿ ಮೋದಕ, ಮತ್ತೊಂದು ಕೈಯಲ್ಲಿ ಪದ್ಮವನ್ನ ಹಿಡಿದಿರುತ್ತಾರೆ. ಸಂತರು ತನ್ನ ಮೇಲೆ ತೋರಿಸಿದ ಅಪಾರವಾದ ಭಕ್ತಿಯಿಂದ ಸಂತೃಪ್ತನಾದ ಗಣಪತಿಯು ತನ್ನ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಬಯಕೆಯನ್ನು ವ್ಯಕ್ತಪಡಿಸ್ತಾರೆ. ಇತರೆ ದೇವರುಗಳನ್ನು ಗೌರವಿಸಲಾಗ್ತದೆ ಮತ್ತು ಸಮಾನವಾಗಿ ಪರಿಗಣಿಸಲಾಯಿತು. ಅವರು ತಮ್ಮ ಆರಾಧಕರನ್ನ ಸಹ ಆಶೀರ್ವದಿಸಿದ್ರು. ಇತರ ದೇವರುಗಳು ತಮ್ಮ ಮೂಲ ಸ್ಥಳಗಳಿಗೆ ಹೋಗಲು ಮನವಿಯನ್ನು ಮಾಡಿಕೊಂಡ್ರು. ಗಣಪತಿಯು ತನ್ನ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸಲು ನಿರ್ಧರಿಸ್ತಾರೆ. ದೇವರುಗಳು ತಮ್ಮ ಸರ್ವಜ್ಞ ಶಕ್ತಿಯ ಒಂದು ಭಾಗವನ್ನ ಅಲ್ಲಿ ಸುತ್ತುವರೆದಿರುವ ವಿವಿಧ ಸರೋವರಗಳಲ್ಲಿ ಬಿಡುವಂತೆ ಸೂಚಿಸ್ತಾರೆ. ಈ ಪುರಾಣದ ಪ್ರಕಾರ ಗಣಪತಿಯು ಈಗ ಇಡಗುಂಜಿ ಎಂದು ಹೆಸರಾಗಿರುವ ಕುಂಜಾರಣ್ಯದಲ್ಲಿ ನೆಲೆಸಿದ್ದಾನೆ ಎನ್ನುವ ನಂಬಿಕೆ ಇದೆ. ಇಂದಿಗೂ ಕೂಡ ಇಲ್ಲಿನ ಗಣೇಶನು ತನ್ನನ್ನ ಬೇಡಿ ಬಂದ ಭಕ್ತರ ಕೈ ಬಿಡಲಾರ ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು ದೇವಸ್ಥಾನದಲ್ಲಿ ಮಾಡುವ ವಿಶೇಷ ಸೇವೆಗಳು. ಇಲ್ಲಿನ ಗಣೇಶನಿಗೆ ದಿನನಿತ್ಯ ಪೂಜೆಯೊಂದಿಗೆ ವಿಶೇಷ ಸೇವೆಯನ್ನು ಕೂಡ ನೆರವೇರಿಸಲಾಗ್ತದೆ. ಅವುಗಳಲ್ಲಿ ಪ್ರಮುಖವಾದ ಸೇವೆಗಳು ಹೀಗಿವೆ ನೋಡಿ. ತುಲಾಭಾರ, ಗಣಹೋಮ, ರಂಗಪೂಜೆ, ಮೂಡಗಣಪ. ದೇವಸ್ಥಾನದಲ್ಲಿನ ಪೂಜಾ ಸಮಯ. ಬೆಳಗಿನ ಪೂಜಾ ಸಮಯ ಪ್ರತಿದಿನ ಬೆಳಿಗ್ಗೆ ಎಂಟು ಗಂಟೆಯಿಂದ ಆರಂಭವಾಗುತ್ತೆ. ಮಧ್ಯಾಹ್ನದ ಪೂಜಾ ಸಮಯ ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ. ರಾತ್ರಿ ಪೂಜೆ ಸಮಯ ಪ್ರತಿದಿನ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಪೂಜೆ ಸಲ್ಲಿಸೋದು ಇಲ್ಲಿನ ವಿಶೇಷವಾಗಿದೆ.
ಬೆಳಿಗ್ಗೆ ದರ್ಶನದ ಸಮಯ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ. ಮಧ್ಯಾಹ್ನ ದರ್ಶನದ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಎಂಟೂವರೆವರೆಗೆ. ಅಭಿಷೇಕದ ಸಮಯ ಬೆಳಿಗ್ಗೆ ಆರರಿಂದ ಬೆಳಿಗ್ಗೆ ಹನ್ನೊಂದು ಗಂಟೆಯವರೆಗೆ. ಮಹಾ ಅಭಿಷೇಕದ ಸಮಯ ರಾತ್ರಿ ಏಳು ಗಂಟೆಗೆ.
ಈ ಸಮಸ್ಯೆಗೆ ಪ್ರಾಯೋಗಿಕವಾದ ಪರಿಹಾರವನ್ನ ಸೂಚಿಸಲು ಕೇಳ್ಕೊಳ್ತಾನೆ. ಆ ಸಂದರ್ಭದಲ್ಲಿ ನಾರದರು ಅವನಿಗೊಂದು ಅಭೂತಪೂರ್ವಕವಾದಂತಹ ಸಲಹೆಯನ್ನ ಕೊಡ್ತಾರೆ. ಏನಂದ್ರೆ, ನಿನ್ನ ಯಾಗಗಳು ಯಾವುದೇ ವಿಘ್ನವಿಲ್ಲದೆ ಸರಾಗವಾಗಿ ನಡೆಯಬೇಕೆಂದರೆ ನೀನು ಯಾವುದೇ ಕೆಲಸಗಳನ್ನ ಪ್ರಾರಂಭಿಸುವ ಮುನ್ನ ವಿಘ್ನ ನಿವಾರಕನಾದ ವಿನಾಯಕನನ್ನು ಪ್ರಾರ್ಥಿಸು ಎಂಬ ಸಲಹೆಯನ್ನ ನೀಡ್ತಾನೆ. ಈ ಸ್ಥಳಕ್ಕೆ ಬಸ್ ಹಾಗೂ ಕಾರುಗಳಲ್ಲಿ ಆರಾಮವಾಗಿ ಸಂಚರಿಸಬಹುದಾಗಿದೆ. ಈ ಸ್ಥಳವು ತಾಲೂಕಾ ಕೇಂದ್ರವಾದ ಹೊನ್ನಾವರದಿಂದ ಹದಿನಾಲ್ಕು ಕಿಲೋಮೀಟರ್ ಅಲ್ಲಿದೆ. ರಾಜ್ಯದ ರಾಜಧಾನಿಯಾದ ಬೆಂಗಳೂರಿನಿಂದ ನಾನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಇಡಗುಂಜಿ ವಿನಾಯಕ ದೇವಾಲಯದ ಒಂದು ನೋಟ. ಈ ದೇಗುಲ ನಿಮಗೆ ಇಷ್ಟವಾಗಿದ್ರೆ ನೀವು ಕೂಡ ಈ ದೇವಾಲಯಕ್ಕೆ ಭೇಟಿ ನೀಡಿ ವಿಘ್ನ ನಿವಾರಕನ ಕೃಪೆಗೆ ಪಾತ್ರರಾಗಬಹುದು.